Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಆತನು ಘನಪಡಿಸುವ. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದದ್ದು, ಆತನ ಪ್ರೀತಿಯು ಶಾಶ್ವತವಾದದ್ದು. ಓಕೆ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Lord, we thank you. Lord, we bless your name. We thank you, Lord. We give you praise. Thank you, Holy Spirit, for your time, for this time, O Master. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ, ನನ್ ಜೀವಿತದಿ ನಿನ್ ಕೃಪೆಯೇ ನಿನಗಾಗಿಯೇ ನಾ ಜೀವಿಸುವೆ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ, ನನ್ ಜೀವಿತದಿ ನಿನ್ ಕೃಪೆಯೇ ನಿನಗಾಗಿಯೇ ನಾ ಜೀವಿಸುವೆ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರು ಇಲ್ಲ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರು ಇಲ್ಲ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ, ನನ್ ಜೀವಿತದಿ ನಿನ್ ಕೃಪೆಯೇ ನಿನಗಾಗಿಯೇ ನಾ ಜೀವಿಸುವೆ. You are high and lifted up. You are high and lifted up. You are high and lifted up. There is no one else like you. You are high and lifted up. You are high and lifted up. You are high and lifted up. There is no one else like you.
ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ, ಎರಡನೇ ಪತ್ರಿಕೆ, 2ನೇ ಅಧ್ಯಾಯ 13ನೇ ವಚನ. ಈ ವಚನವನ್ನು ನಾವು ಓದುವ ಮತ್ತೆ ನಾವು ಧ್ಯಾನ ಮಾಡುವ. ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ, ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆಯನ್ನಿಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದ ಆರಿಸಿಕೊಂಡದ್ದರಿಂದ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುವುದಕ್ಕೆ ಬದ್ಧರಾಗಿದ್ದೇವೆ. ಇಲ್ಲಿ ಅಪೋಸ್ತಲ್ ಪೌಲ್ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಹೇಳ್ತಾನೆ, ಫಸ್ಟ್ ಆಫ್ ಆಲ್ ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ. Praise God. ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ, ಫಸ್ಟ್ ಆಫ್ ಆಲ್ ನೀವು ಕರ್ತನಿಗೆ ಪ್ರಿಯರಾಗಿದ್ದೀರಿ. ಕರ್ತನು ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಆತನು ಪ್ರೀತಿ ಮಾಡುತ್ತಾನೆ. ತಾನು ಸೃಷ್ಟಿಸಿದ ಪ್ರತಿಯೊಂದು ಸೃಷ್ಟಿಗಿಂತ ಹೆಚ್ಚಾಗಿ ಆತನು ನಿಮ್ಮನ್ನು ಪ್ರೀತಿಸ್ತಾನೆ. ಯಾಕೆ ನೀವು ಕರ್ತನಿಗೆ ಪ್ರಿಯರಾಗಿದ್ದೀರಿ? ಯಾಕಂತ ಹೇಳಿದರೆ ನಿಮ್ಮನ್ನು ಆತನು ತನ್ನ ರಕ್ತವನ್ನು ಕೊಟ್ಟು ನಿಮ್ಮನ್ನು ಪರ್ಚೇಸ್ ಮಾಡಿದ್ದಾನೆ. ತನ್ನ ಪ್ರಾಣವನ್ನು ಕೊಟ್ಟು ನಿಮ್ಮನ್ನು ಕೊಂಡುಕೊಂಡೋಗಿದ್ದಾನೆ. ನೀವು ಎಷ್ಟು ವ್ಯಾಲ್ಯೂಬಲ್, ಎಷ್ಟು ಪ್ರಿಯರು ಅಂತ ಆತನ ಹೃದಯಕ್ಕೆ ಗೊತ್ತಿದೆ. ಪ್ರಿಯರೇ, the important ನಮಗೆ ಗೊತ್ತಿರುವುದು ಬಹಳ ಬಹಳ ಪ್ರಾಮುಖ್ಯ. ನಾವು ಕರ್ತನಿಗೆ ಪ್ರಿಯರಾಗಿದ್ದೇವೆ. ಇದನ್ನು ನಾವು ತಿಳಿದುಕೊಳ್ಳುವಂಥದ್ದು ಪ್ರಕಟಣೆಯ ಜ್ಞಾನದ ಮೂಲಕ. ಮೇ ಬಿ ನಿಮ್ಮ ಭಾವನೆಗಳು ಹೇಳ್ಬೋದು, ಕೆಲವೊಂದು ಸಂಗತಿಗಳು ಡಿಲೇ ಆದ ಕಾರಣ, ಕೆಲವೊಂದು ಸಂಗತಿಗಳು ಏನು ಪರಿಸ್ಥಿತಿಗಳು ಸರಿ ಇಲ್ಲದ ಕಾರಣ ನಿಮ್ಮ ಓನ್ ಮನಸ್ಸು ನಿಮಗೆ ಹೇಳ್ಬೋದು, ದೇವರು ನನ್ನನ್ನು ಬಿಟ್ಟಿದ್ದಾನೆ, ದೇವರು ನನ್ನನ್ನು ಪ್ರೀತಿಸುತ್ತಿಲ್ಲ, ದೇವರು ನನ್ನನ್ನು ಕೇರ್ ಮಾಡೋದಿಲ್ಲ, ದೇವರಿಗೆ ನನ್ನ ಪ್ರಾರ್ಥನೆಗೆ ಕಿವಿ ಕೊಡುವುದಿಲ್ಲ. ನೋ, ಬಾರ್ನ್ ಅಗೇನ್ ಆದ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ, ಯೇಸು ಕ್ರಿಸ್ತನ ಕ್ರೂಜೆ, ಶ್ರಮೆ, ಮರಣ, ಹೂಣಲ್ಪಡುವಿಕೆಯ ಆ ಕಾರ್ಯವನ್ನು ನಂಬಿದ ವ್ಯಕ್ತಿ ದೇವರಿಗೆ ಆತನು ಪ್ರಿಯನಾಗಿದ್ದಾನೆ.
ಪ್ರಿಯರೇ, ನಾವು ದೇವರಿಗೆ ಪ್ರಿಯರಾಗಿದ್ದೇವೆ. ಇಲ್ಲಿ ಅಪೋಸ್ತಲ ಪೌಲ್ ಅಲ್ಲಿ ಥೆಸಲೋನಿಕರಿಗೆ ಬರೆದ ಪತ್ರಿಕೆಯಲ್ಲಿ ಅಲ್ಲಿಯ ವಿಶ್ವಾಸಿಗಳಿಗೆ, ಸಹೋದರರಿಗೆ ಆತನು ಬರೆಯುತ್ತಾನೆ, ದೇವರಿಗೆ ಪ್ರಿಯರಾದ ಸಹೋದರರೇ. ಒಬ್ಬ ದೇವ ಸೇವಕನಿಗೆ ತಾನು ಕ್ರಿಸ್ತನ ರಕ್ತದಿಂದ ಆತನು ಪ್ರಿಯನಾಗಿದ್ದಾನೆ, ಕರ್ತನಿಗೆ ಪ್ರಿಯನಾಗಿದ್ದಾನೆಂದು ತಿಳಿದರೆ, ಅದೇ ರಕ್ತದಿಂದ ಇನ್ನೊಬ್ಬ ಸಹೋದರನು, ಇನ್ನೊಬ್ಬ ವಿಶ್ವಾಸಿಯು ಕೊಂಡುಕೊಳ್ಳಲ್ಪಟ್ಟಿದ್ದಾನೆ. ಅವನ ವ್ಯಾಲ್ಯೂವನ್ನು ಅವನಿಗೆ ಆತನು ತೋರಿಸ್ತಾನೆ, ಅವನ ಬೆಲೆ ಏನೆಂದು ಅವನಿಗೆ ಅವನು ತೋರಿಸ್ತಾನೆ. ಪ್ರಿಯರೇ, ಯಾವಾಗ ನಾವು ಈ ಸತ್ಯಾಂಶಗಳನ್ನು ಧ್ಯಾನ ಮಾಡುತ್ತೇವೆ, ಸುಳ್ಳುಗಳು ತನ್ನಷ್ಟಕ್ಕೆ ರಟ್ಟಿ ಹೋಗ್ತವೆ. ಸುಳ್ಳುಗಳು ತನ್ನಷ್ಟಕ್ಕೆ, ಈ ಕಂಡಮ್ನೇಷನ್, ಈ ಸುಳ್ಳು ತನ್ನಷ್ಟಕ್ಕೆ ಅದು ಉದುರಿ ಹೋಗ್ತದೆ. ನಾವು ಸತ್ಯವನ್ನು ಧ್ಯಾನ ಮಾಡದೇ ಇದ್ದ ಕಾರಣ, ಸತ್ಯವನ್ನು ಪ್ರೀತಿ ಮಾಡದೇ ಇದ್ದ ಕಾರಣ ಸುಳ್ಳುಗಳು ಮನುಷ್ಯನ ಮನಸ್ಸಿನಲ್ಲಿ ಆವರಿಸಲ್ಪಡುತ್ತವೆ. ಒಂದು ನೆನಪಿಟ್ಟುಕೊಳ್ಳಿ, ನೀವು ಕರ್ತನಿಗೆ ಪ್ರಿಯರಾಗಿದ್ದೀರಿ. ಇಲ್ಲಿ ಇನ್ನೊಂದು ವಚನ ಇದೆ, ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ. ಇಲ್ಲಿ ಸಹೋದರ ಅಂತ ಆತನು ಕರೀತಾನೆ. ಯಾಕೆ ಸಹೋದರರು? ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ದೇವರ ಮಗನಾಗಿದ್ದಾನೆ. ಯೇಸು ಕ್ರಿಸ್ತನು ಕೂಡ ದೇವರಿಂದ ಹುಟ್ಟಿದವನು, ನಾವು ಕೂಡ ದೇವರಿಂದ ಹುಟ್ಟಿದವರು. ದೇವರು ಕ್ರಿಸ್ತನಲ್ಲಿ ನಮಗೆ ತಂದೆಯಾಗಿದ್ದಾನೆ, ಕ್ರಿಸ್ತನು ನಮಗೆ ಸಹೋದರನಾಗಿದ್ದಾನೆ. He is our brother. ಅದೇ ರೀತಿ ಕ್ರಿಸ್ತನಲ್ಲಿ ಇನ್ನೊಬ್ಬ ವಿಶ್ವಾಸಿ ಕೂಡ ಆತನು ನಮಗೆ ಸಹೋದರನಾಗಿದೆ. We are all brothers. ನಾವೆಲ್ಲರೂ ಒಂದು ರಕ್ತದಿಂದ ಹುಟ್ಟಿದವರು, ಒಂದು ವಾಕ್ಯದಿಂದ ಹುಟ್ಟಿದವರು, ಒಂದು ಬೀಜದಿಂದ ನಾವು ಹುಟ್ಟಿದವರು. ದೇವರ ವಾಕ್ಯವೇ ಸತ್ಯ. ಆದ್ದರಿಂದ ನಕಾರಾತ್ಮಕ ಆಲೋಚನೆಗಳು, ತಿರಸ್ಕಾರದ ಆಲೋಚನೆಗಳು, ಲೋನ್ಲಿನೆಸ್ನ ಆಲೋಚನೆಗಳು, ರಿಜೆಕ್ಷನ್ ಅಥವಾ ಇನ್ಸೆಕ್ಯೂರ್ ಅಂದರೆ ಒಂದು ರೀತಿಯ ಭಯ, ಇದೆಲ್ಲ ಆಲೋಚನೆಗಳು ಬರುವಾಗ ನೀವು ಯಾವಾಗಲೂ ನಂಬಿರಿ, ನಾವು ಕರ್ತನಿಗೆ ಪ್ರಿಯರಾದವರು. ಎವ್ರಿ ಡೇ ನೀವು ಅರಿಕೆ ಮಾಡ್ರಿ, thank you father, ನಾನು ನಿನಗೆ ಪ್ರಿಯನು, ಕರ್ತನಾದ ಯೇಸುವಿಗೆ ನಾನು ಪ್ರಿಯನಾಗಿದ್ದೇನೆ. You are so precious. Okay, ಇಲ್ಲಿ ಅಪೋಸ್ತಲ ಪೌಲ್ ಬರೀತಾನೆ, 2 Thessalonica 2 chapter 13 verse, ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ, ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆಯನ್ನಿಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ. ನಾವು ಹೇಗೆ ಶುದ್ಧೀಕರಿಸಲ್ಪಟ್ಟಿದ್ದೇವೆ? Through the Holy Spirit, through the blood. ಎಲ್ಲಿ ಯೇಸು ಕ್ರಿಸ್ತನ ರಕ್ತ ಇದೆಯೋ ಅಲ್ಲಿ ಪವಿತ್ರಾತ್ಮನು ಕೂಡಿದ್ದಾನೆ. ನಾವು ಯೇಸು ಕ್ರಿಸ್ತನ ರಕ್ತದಿಂದ ಮತ್ತು ಆತನ ಆತ್ಮನಿಂದ ನಾವು ತೊಳೆಯಲ್ಪಟ್ಟಿದ್ದೇವೆ. ಬೇಕಾದರೆ ಇನ್ನೊಂದು ಸ್ಕ್ರಿಪ್ಚರ್ ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡುತ್ತೇನೆ.
First Corinthian 6 chapter 11 verse, 11ನೇ ವಚನ, ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ, ಆದರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿಯೂ ತೊಳೆದುಕೊಂಡಿರಿ, ದೇವಜನರಾದಿರಿ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ್ದೀರಿ. 1ನೇ ಕೊರಿಂಥ 6ನೇ ಅಧ್ಯಾಯ 11ನೇ ವಚನ ಕೇಳ್ತದೆ, ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ, ಆದರೂ ಇಂಪಾರ್ಟೆಂಟ್, ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿಯೂ ತೊಳಕೊಂಡಿದ್ದೀರಿ, ದೇವಜನರಾದಿರಿ, ಓಕೆ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ್ದೀರಿ. You are 100% righteous man. You 100% ನೀವು ದೇವರ ಮಗನಾಗಿದ್ದೀರಿ, ನೀವು ದೇವರಿಗೆ ಸಂಬಂಧಪಟ್ಟವರು. You belong to God. You are not belong to any sickness and demons. You are not belong to poverty and lack. You belong to God. ನೀವು ದೇವ ಜನರಾದಿರಿ, ದೇವರಿಗೆ ಸಂಬಂಧಪಟ್ಟವರು, ದೇವರ ಸ್ವಭಾವದಲ್ಲಿ ನೀವು ಪಾಲುಗಾರರಾಗಿದ್ದೀರಿ, ಆತನ ಮಹಿಮೆಯಲ್ಲಿ ನೀವು ಪಾಲುಗಾರರಾಗಿದ್ದೀರಿ, ಆತನ ಪ್ರಭಾವದಲ್ಲಿ ನೀವು ಪಾಲುಗಾರರಾಗಿದ್ದೀರಿ. ಪ್ರಿಯ, ನೀವು ಎಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ಈ ಸತ್ಯಾಂಶಗಳನ್ನು ನಂಬಿರಿ. There is life in the blood, there is a life in the spirit. ರಕ್ತದಲ್ಲಿ ಜೀವ ಇದೆ, ಆತ್ಮದಲ್ಲಿ ಜೀವ ಇದೆ. Praise God. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತಿದೆ, ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೂ ಆತನ ಆತ್ಮದಿಂದಲೂ ನೀವು ತೊಳೆಯಲ್ಪಟ್ಟಿದ್ದೀರಿ. ಇವತ್ತು ರಕ್ತ ಅಂತ ಹೇಳಿದರೆ it's a life and spirit. ಯೇಸು ಹೇಳಿದ, ನನ್ನ ಮಾಂಸವನ್ನು ತಿನ್ನದಿದ್ದರೆ, ನನ್ನ ರಕ್ತವನ್ನು ಕುಡಿಯದಿದ್ದರೆ ನಿಮ್ಮಲ್ಲಿ ಜೀವ ಇಲ್ಲ ಅಂತ ಹೇಳಿದ, ರೈಟ್? ನನ್ನ ರಕ್ತವನ್ನು ಕುಡಿಯದಿದ್ದರೆ, ನನ್ನ ಮಾಂಸವನ್ನು ತಿನ್ನದಿದ್ದರೆ ನಿಮ್ಮಲ್ಲಿ ಜೀವ ಇಲ್ಲ. ಯೇಸುವಿನ ಶಿಷ್ಯರು ಇದನ್ನು ಶಾರೀರಿಕವಾಗಿ ಆಲೋಚನೆ ಮಾಡಿದರು. ಇದು ಕಠಿಣವಾದ ಬೋಧನೆ, ಇದು ಯಾರಿಗೆ ತಿಳಿದಿತ್ತು? ಹಾಗೆ ಯೇಸು ಹೇಳಿದ, ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ನಾನು ಮಾತಾಡಿದ ಮಾತುಗಳು ಅವು ಆತ್ಮವಾಗಿಯೂ ಜೀವವಾಗಿಯೂ ಅವೆ. They are life and then spirit. Okay, Thessalonica ನಾವು ಮೆಡಿಟೇಷನ್ ಮಾಡ್ತಾ ಇದ್ದೇವೆ. 2 chapter 13 verse. ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ, ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆಯನ್ನಿಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದ ಆರಿಸಿಕೊಂಡದ್ದರಿಂದ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುವುದಕ್ಕೆ ಬದ್ಧರಾಗಿದ್ದೇವೆ. ಇಲ್ಲಿ ಹೇಳ್ತಾನೆ, ಸತ್ಯದ ಮೇಲೆ ನೀವು ನಂಬಿಕೆ ಇಟ್ಟ ಕಾರಣ, the truth. ಇವತ್ತು ಅನೇಕರು ಸುಳ್ಳನ್ನು ನಂಬುತ್ತಾರೆ, ಬಟ್ ಯೇಸು ಕ್ರಿಸ್ತನೇ ಸತ್ಯವಾಗಿದ್ದಾನೆ. ಇಲ್ಲಿ ಅಪೋಸ್ಟಲ್ ಪೌಲ್ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ. ನಿಮ್ಮ ನಿಮಿತ್ತವಾಗಿ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ಯಾಕಂದರೆ ನೀವು ಸತ್ಯದ ಮೇಲೆ ನಂಬಿಕೆ ಇಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಲ್ಲಿ ಆರಿಸಿಕೊಂಡದ್ದರಿಂದ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಸಲ್ಲಿಸಲು ಬದ್ಧರಾಗಿದ್ದೇವೆ.
You praising God. ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಪ್ರಿಯರೇ, ಕೃತಜ್ಞತೆ ಎಂಬುವಂಥದ್ದು ಅದೊಂದು ದೇವರಿಗೆ ಇಷ್ಟ ಯಜ್ಞ. ಕೃತಜ್ಞತೆಯನ್ನು ನಾವು ಯಾವಾಗಲೂ ಹೇಳುವಂಥದ್ದು ದೇವರ ಉಪಕಾರಗಳನ್ನು ನಾವು ಸ್ಮರಿಸುವಂಥದ್ದಾಗಿದೆ. ಕೃತಜ್ಞತೆಯನ್ನು ಮಾಡಿದಾಗ something will happen in the realm of the spirit. ನಾವು ಯಾವಾಗಲೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ದೇವರಿಗೆ ಗಿವಿಂಗ್ thanks, price, okay, ಉಪಕಾರ ಸ್ತುತಿ ಮಾಡುವಂಥದ್ದು, ಕೃತಜ್ಞತೆಯನ್ನು ಮಾಡುವಂಥದ್ದು, ಸ್ತೋತ್ರ ಮಾಡುವಂಥದ್ದು, ಓಕೆ, ದೇವರಿಗೆ ಒಳ್ಳೆಯತನವನ್ನು ನಾವು ಹೇಳುವಂಥದ್ದು, ದೇವರ ಗುಣ ಅತಿಶಯಗಳನ್ನು ನಾವು ಪ್ರಕಟಿಸುವಂಥದ್ದು. ಓಕೆ, ಯಾವಾಗಲೂ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥವರಾಗಿರ್ಬೇಕು. ಇಲ್ಲಿ ಅಪೊಸ್ತಲ ಪೌಲ್ ಹೇಳ್ತಾನೆ, ನೀವು ಸತ್ಯದ ಮೇಲೆ ನಂಬಿಕೆಯನ್ನು ಇಟ್ಟು ರಕ್ಷಣೆಯನ್ನು ಪಡೆದವರಾಗಿ ಇರಬೇಕೆಂದು ಆದಿಯಲ್ಲಿ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ದೇವರು ಪ್ರಿಯರೇ ನಿಮ್ಮನ್ನು ಆದಿಯಲ್ಲಿ ಆರಿಸಿಕೊಂಡಿದ್ದಾನೆ. ನೀವು ಈ ಲೋಕದಲ್ಲಿ ಅಕಸ್ಮಾತರಲ್ಲ. ದೇವರು ಆದಿಯಲ್ಲಿ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಆದಿ, ಇನ್ the beginning, ದೇವರು ನಿಮ್ಮನ್ನು ಆದಿಯಲ್ಲಿ ನೋಡಿದ್ದಾನೆ. ದೇವರು ನಿಮ್ಮನ್ನು ಆದಿಯಲ್ಲಿ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. ದೇವರು ನಿಮ್ಮನ್ನು ಆದಿಯಲ್ಲಿ ಸಪರೇಟ್ ಮಾಡಿದ್ದಾನೆ. ನಿಮಗೆ ನಿಮ್ಮ ವಿಷಯವಾಗಿ ಗೊತ್ತಿರುವುದು ಈಗ, ದೇವರಿಗೆ ನಿಮ್ಮ ವಿಷಯ ಗೊತ್ತು ಮೊದಲು. ಆದಾಮನು ಹುಟ್ಟುವುದಕ್ಕಿಂತ ಮುಂಚೆ ದೇವರು ನಿಮ್ಮನ್ನು ನೋಡಿದ್ದಾನೆ. ಪ್ರಿಯರೇ, ದೇವರು ಆದಾಮನು ಹುಟ್ಟುವಕ್ಕಿಂತ ಮುಂಚೆ ನಿನ್ನನ್ನು ತಿಳಿದಿದ್ದಾನೆ. ಅದಕ್ಕೆ ಜೆರೆಮಾಯನಿಗೆ ಹೇಳ್ತಾನೆ, ಜೆರೆಮಾಯನೇ, ನಾನು ನಿನ್ನನ್ನು ಕರೆದಿದ್ದೇನೆ, ನಾನು ಮಾತು ಬಲ್ಲವನಲ್ಲ ಅಂತ ಹೇಳ್ತಿರುವಾಗ ಯೆರೆಮೀಯನೇ ಹಾಗೆ ಹೇಳಬೇಡ, ಬಾಲಕನಿಂದ ಹೇಳಬೇಡ, ಹಾಗೆ ಅರಿಕೆ ಮಾಡಬೇಡ. ನೀನು ತಾಯಿಯ ಗರ್ಭದಲ್ಲಿ ಇರುವಾಗಲೇ, ಉದರದಲ್ಲಿ ಪ್ರಾರಂಭವಾಗುವ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೇನೆ. ದೇವರು ಹೇಳ್ತಾನೆ, ನಿನ್ನ ತಂದೆ ತಾಯಿಗಳು ತಿಳಿಯುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೇನೆ. ನೀನು ನಿನ್ನನ್ನು ತಿಳಿಯುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೇನೆ. ನಿನ್ನ ಅಜ್ಜ ಅಜ್ಜಿ ತಿಳಿಯುವುದಕ್ಕಿಂತಲೂ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೇನೆ. ಸಮಾಜ ನಿನ್ನನ್ನು ತಿಳಿಯುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೇನೆ. What a great word, great thinking. See, ದೇವರು ನಮ್ಮನ್ನು, ನಾವು ನಮ್ಮನ್ನು ತಿಳಿಯುವುದಕ್ಕಿಂತ ಹೆಚ್ಚಾಗಿ ದೇವರು ನಮ್ಮನ್ನು ತಿಳಿದಿದ್ದಾನೆ. ನಿಮಗೆ ನಿಮ್ಮ ವಿಷಯ ಗೊತ್ತು, ರೈಟ್? ನೀವು ಎಷ್ಟು ನಿಮ್ಮನ್ನು ತಿಳಿದಿದ್ದೀರಿ? ನಮ್ಮನ್ನು ನಾವು ತಿಳಿಯದೆ ಹೋಗುವುದೇ ಬ್ಲೈಂಡ್ನೆಸ್. ನಮ್ಮ ಬಗ್ಗೆ ನಮಗೆ ತಿಳುವಳಿಕೆ ಕೊಡುವ ಆತನು ದೇವರು. ನಾವು ಯಾರಂತ ತಿಳುವಳಿಕೆ ಕೊಡುವ ಆತನು ನಮಗೆ ದೇವರು. ನಮಗೆ ನಮ್ಮ ವಿಷಯವಾದ ಪ್ರಕಟಣೆ ಬೇಕಂತ ಹೇಳಿದ್ರೆ ಕೇವಲ ದೇವರು ಮಾತ್ರ ನಮಗೆ ನಮ್ಮ ಬಗ್ಗೆ ತಿಳಿಸ್ತಾನೆ. ನಾವು ಯಾರಂತ ತಿಳಿಲಿಕ್ಕೆ ದೇವರು ನಮಗೆ ತಿಳಿಸಲು ಯಾವಾಗಲೂ ಸಿದ್ಧವಾಗಿದ್ದಾನೆ.
ನಾವು ಪುಸ್ತಕಗಳಿಂದ ನಮ್ಮನ್ನು ತಿಳಿಯುವುದಲ್ಲ, ಲೋಕದಿಂದ ನಮ್ಮನ್ನು ತಿಳಿಯುವುದಲ್ಲ, ಯಾರ ಫಿಲಾಸಫಿಯಿಂದ ನಮ್ಮನ್ನು ನಾವು ತಿಳಿಯುವುದಲ್ಲ, ಯಾರ ಒಂದು ಪ್ರಾಪಂಚಿಕ ಜ್ಞಾನದಿಂದ ನಮ್ಮನ್ನು ನಾವು ತಿಳಿಯುವುದಲ್ಲ. ನಮ್ಮನ್ನು ನಾವು ತಿಳಿಯುವಂಥದ್ದು ಪವಿತ್ರಾತ್ಮನ ಮೂಲಕ, ಅದು ಪ್ರಕಟಣೆಯ ಮೂಲಕ. ದೇವರಿಗೆ ದೇವರ ವಿಷಯಗಳು ಎಲ್ಲ ಗೊತ್ತು, ನಮ್ಮ ಆತ್ಮನಿಗೆ ನಮ್ಮ ವಿಷಯ ಎಲ್ಲ ಗೊತ್ತು, ದೇವರ ಆತ್ಮನಿಗೆ ದೇವರ ವಿಷಯ ಗೊತ್ತು. The Bible ಹೇಳುತ್ತೆ, ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾ ವರಗಳನ್ನು ತಿಳಿದುಕೊಳ್ಳುವಂತೆ ದೇವರಿಂದ ಬಂದ ಆತ್ಮವನ್ನು ನಾವು ಹೊಂದಿದ್ದೇವೆ. ದೇವರು ಹೇಳ್ತಾನೆ ಜೆರೆಮಾಯನಿಗೆ, ನಾನು ನಿನ್ನ ವಿಷಯದಲ್ಲಿ ಮಾಡಿದಂಥ, ನಾನು ನಿಮ್ಮ ವಿಷಯದಲ್ಲಿ ಮಾಡಿದಂಥ ಆಲೋಚನೆಗಳನ್ನು ನಾನು ಬಲ್ಲೆನು. ಅವು ಅಹಿತಕರವಾದ ಆಲೋಚನೆಗಳಲ್ಲ, ಹಿತಕರವಾದ ಆಲೋಚನೆಗಳು. ದೇವರು ನಿಮ್ಮ ವಿಷಯದಲ್ಲಿ ಉನ್ನತವಾದ ಆಲೋಚನೆಗಳನ್ನು ಮಾಡಿಟ್ಟಿದ್ದಾನೆ, ಶ್ರೇಷ್ಠವಾದ ಆಲೋಚನೆಗಳು ಮಾಡಿಟ್ಟಿದ್ದಾನೆ. ಆತನ ಆಲೋಚನೆ ಆತನ ವಾಕ್ಯ, ಆತನ ಆಲೋಚನೆ ಆತನ ಎಕ್ಸ್ಪ್ರೆಷನ್. ಯಾವಾಗ ನಾವು ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡುತ್ತೇವೆ, ಆಗ ಅದು ನಮ್ಮ ಆತ್ಮಕ್ಕೆ ತಿಳಿಯುತ್ತದೆ. ನಮ್ಮ ಆತ್ಮಕ್ಕೆ ಅದು ತಿಳಿದಾಗ ಅಲ್ಲಿ ಬೆಳಕಾಗುತ್ತೆ. ಆ ತಿಳುವಳಿಕೆಗೆ ಬೆಳಕು ಅಂತ ಕರೀತಾರೆ, ಆ ನಾಲೆಜಿಗೆ ಬೆಳಕು ಅಂತ ಕರೀತಾರೆ. ಬೆಳಕಿನಲ್ಲಿ ನಿನಗೆ ಎಲ್ಲವೂ ಕಾಣ್ತದೆ. ಬೆಳಕಿನಲ್ಲಿ ನಿನ್ನನ್ನು ನೀನು ನೋಡ್ತಿ. ಬೆಳಕಿನಲ್ಲಿ ನೀನು ಯಾರಾಗಿದ್ದೆಂದು ನಿನ್ನನ್ನು ನೀನು ತಿಳಿಯುತ್ತಿ. You are the light. You are the light. You are not ordinary. ನೀನು ಬೆಳಕಾಗಿದ್ದಿ. ನಿನ್ನನ್ನು ದೇವರು ಈ ಲೋಕಕ್ಕೆ ಬೆಳಕನ್ನಾಗಿ ಇಟ್ಟಿದ್ದಾನೆ, ಬೆಳಕನ್ನಾಗಿ ನೇಮಿಸ್ತಾನೆ. You are the light of the world. You are the salt of the earth. ಆದ್ದರಿಂದ ದೇವರು ನಿಮ್ಮನ್ನು ಆದಿಯಲ್ಲಿ ಆರಿಸಿಕೊಂಡಿದ್ದಾನೆ. The Bible ಹೇಳ್ತದೆ, Ephesians 1 chapter 4 verse 3 ಇಂದ ಓದಿ ನಮಗೆ ಸಿಗಿದೆ, ನಮ್ಮ ತಂದೆಯಾದ ದೇವರು ಪರಲೋಕದ ಸಕಲ ಆತ್ಮೀಯ ವರಗಳನ್ನು ಕ್ರಿಸ್ತ ಯೇಸುವಿನ ಮೂಲಕ ನಮಗೆ ಅನುಗ್ರಹ ಮಾಡಿದ್ದಾನೆ. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಾನದಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ಜಗತ್ತುತ್ಪತ್ತಿಗೆ ಮುಂಚೆ ನಮ್ಮನ್ನು ಕ್ರಿಸ್ತನ ಆರಿಸ್ತಾನೆ. ಬೇಕಾದ್ರೆ ನಾವು ಓದುವ Ephesians 1 chapter 3 verse 60. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ. ಆತನು ಪರಲೋಕದಲ್ಲಿನ ಸಕಲ ಆತ್ಮೀಯ ವರಗಳನ್ನು ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸ್ತಾನೆ. ಅನುಗ್ರಹಿಸ್ತಾನಲ್ಲ, ಅನುಗ್ರಹಿಸ್ತಾನೆ. ಇದು ಆಲ್ರೆಡಿ ಮಾಡಿದ್ದಾನೆ. ಓಕೆ, ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು.
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು, ನಂಬರ್ 1, ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗತ್ತುತ್ಪತ್ತಿಗೆ ಮುಂಚೆ ಆರಿಕೊಂಡನು. ಇವತ್ತು ಯೇಸು ಕ್ರಿಸ್ತನ ರಕ್ತದ ಮೂಲಕ ನಾವು ಪರಿಶುದ್ಧರು ಆಗಿದ್ದೇವೆ. ಯೇಸು ಕ್ರಿಸ್ತನ ರಕ್ತದ ಮೂಲಕ ನಾವು ದೋಷವಿಲ್ಲದವರಾಗಿದ್ದೇವೆ. ಇವತ್ತು ದೇವರು ನಮ್ಮನ್ನು ನೋಡುವಾಗ ಪರಿಶುದ್ಧರನ್ನಾಗಿ ನೋಡ್ತಾನೆ. ದೇವರು ನಮ್ಮನ್ನು ನೋಡುವಾಗ ದೋಷವಿಲ್ಲದವರನ್ನಾಗಿ ನೋಡ್ತಾನೆ. ಮೇ ಬಿ ನಿಮ್ಮ ಮನಸ್ಸು ಸ್ವಂತ ನಿಮ್ಮ ಪಾಸ್ಟನ್ನು ಮಾತಾಡ್ಬೋದು, ಅಥವಾ ನಿನ್ನ ಫ್ರೆಂಡ್ಸ್ಗಳು ನಿನ್ನ ಪಾಸ್ಟನ್ನು ಮಾತಾಡ್ಬೋದು, ಬಟ್ ದೇವರು ನಿನ್ನ ಪ್ರೆಸೆಂಟನ್ನು ಮಾತಾಡ್ತಾನೆ. ದೇವರು ನಿನ್ನನ್ನು ಹೇಗೆ ನೋಡ್ತಾನೋ ಅದೇ ರೀತಿ ಆತನೊಟ್ಟಿಗೆ ಒಪ್ಪಿ ನಮ್ಮನ್ನು ನೋಡುವಂಥದ್ದೇ ದೀನತೆ, is humbleness. ದೇವರು ನಮ್ಮನ್ನು ಪರಿಶುದ್ಧರೆಂದು ಕರೆದ ಮೇಲೆ ನಾವು ಒಪ್ಪಬೇಕು. Thank god, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. Thank you Jesus, ಯೇಸುವಿನಿಗೆ ಸ್ತೋತ್ರ, ನೀನು ನಮ್ಮನ್ನು ಕ್ರಿಸ್ತನಲ್ಲಿ ಪರಿಶುದ್ಧರನ್ನಾಗಿ ಮಾಡಿದ್ದಿ, ಕ್ರಿಸ್ತನಲ್ಲಿ ನಮ್ಮನ್ನು ದೋಷವಿಲ್ಲದವರ ಮಾಡಿದ್ದಿ, ಕ್ರಿಸ್ತನಲ್ಲಿ ನಾವು ಹೊಸ ಸೃಷ್ಟಿಯಾಗಿದೆ, brand new person, never existed before. ನೀನು ಮೊದಲು ಇರಲಿಲ್ಲ, ಮೊದಲು ಇತ್ತು ನಿನ್ನ ಶರೀರ ಮಾತ್ರ, ಅದು ನಿನ್ನ ಮನೆ. ಬಟ್ ಒಳಗಿನ ವ್ಯಕ್ತಿ ಆತನು ಟೋಟಲಿ ನೂತನವಾಗಿ ಹುಟ್ಟಿದ್ದಾನೆ, ನೂತನವಾಗಿ ಸೃಷ್ಟಿಸಲ್ಪಟ್ಟಿದ್ದಾನೆ, ನೂತನವಾಗಿ ದೇವರು ಕ್ರಿಯೇಟ್ ಮಾಡಿದ್ದಾನೆ ನಿಮ್ಮನ್ನು. ದೇವರು ನಿಮ್ಮನ್ನು ನೋಡುವಾಗ ನಿಮ್ಮ ಹೃದಯ ನೋಡುತ್ತಾನೆ, ನಿಮ್ಮ ಹಾರ್ಟ್ ನೋಡ್ತಾನೆ. ಹೃದಯದಲ್ಲಿ ನೀವು ಹೊಸಬರಾಗಿದ್ದೀರಿ, ಹೃದಯದಲ್ಲಿ ನೀವು ಪರಿಶುದ್ಧರು, ದೋಷವಿಲ್ಲದವರು ಆಗಿರಬೇಕೆಂದು ಜಗತ್ತುತ್ಪತ್ತಿಗೆ ಮುಂಚೆ ನಿಮ್ಮನ್ನು ಕ್ರಿಸ್ತನಲ್ಲಿ ಆತನು ಆರಿಸಿಕೊಂಡಿದ್ದಾನೆ. You are called by God, you chosen by God, you are separated for God. ನೀವು ದೇವರಿಗೋಸ್ಕರ ಪ್ರತ್ಯೇಕಿಸಲ್ಪಟ್ಟಿದ್ದೀರಿ, ಸಪರೇಟ್ ಆಗಿದ್ದೀರಿ. ನಮ್ಮನ್ನು ದೇವರು ತನಗೋಸ್ಕರ ಸಪರೇಟ್ ಮಾಡಿದ್ದಾನೆ, ತನಗೋಸ್ಕರ ನಮ್ಮನ್ನು ಆರಿಸಿಕೊಂಡಿದ್ದಾನೆ, ತನಗೋಸ್ಕರ ನಮ್ಮನ್ನು ಆರಿಸಿ ತನ್ನ ಪವಿತ್ರಾತ್ಮನ ವರವನ್ನು ನಮ್ಮ ಮೇಲೆ ಧಾರಾಳವಾಗಿ ಆತನು ಸುರಿಸ್ತಾನೆ. ಇವತ್ತು ನಾವು ದೇವರ ಮಕ್ಕಳು, ದೇವರ ಪುತ್ರರು. ಇವತ್ತು ನಾವು ದೇವರ ಸ್ವಕೀಯ ಪ್ರಜೆಗಳಾಗಿದ್ದೇವೆ. ನಾವು ದೇವರಿಗೆ ಪ್ರಿಯರಾಗಿದ್ದೇವೆ. ದೇವರು ನಮ್ಮನ್ನು ಪ್ರಿಯರಂತ ನೋಡುತ್ತಾನೆ. ದೇವರು ನಮ್ಮನ್ನು ಆದಿಯಲ್ಲಿ ಆರಿಸಿಕೊಂಡಿದ್ದಾನೆ. What a word. 2 chapter 13 verse ಹೇಳ್ತದೆ, ಕರ್ತನಿಗೆ ಪ್ರಿಯರಾದ ಸಹೋದರರೇ, ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟು ಸತ್ಯದ ಮೇಲೆ ನಂಬಿಕೆಯನ್ನು ಇಟ್ಟು ರಕ್ಷಣೆ ಹೊಂದುವುದಕ್ಕಾಗಿ ದೇವರು ನಮ್ಮನ್ನು ಆದಿಯಲ್ಲೇ ಆರಿಸಿಕೊಂಡನೆಂಬುದಕ್ಕಾಗಿ ನಾವು ನಿಮ್ಮ ನಿಮಿತ್ತ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಯಾವಾಗಲೂ ಬದ್ಧರಾಗಿದ್ದೇವೆ. Praise God. Apostle Paul ಹೇಳ್ತಾನೆ, ಯಾವಾಗಲೂ ನಾವು ಬದ್ಧರಾಗಿ, ಯಾವಾಗಲೂ ನಾವು ಸಿದ್ಧವಾಗಿದೆ. ನಿಮ್ಮ ನಿಮಿತ್ತ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ನಿಮ್ಮ ನಿಮಿತ್ತ ನಾವು ಗುಣುಗುಟ್ಟುವುದಿಲ್ಲ, ನಿಮ್ಮ ನಿಮಿತ್ತವಾಗಿ ನಾವು ಡಿಸ್ಕರೇಜ್ ಆಗುವುದಿಲ್ಲ, ನಿಮ್ಮ ನಿಮಿತ್ತವಾಗಿ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಸಿದ್ಧವಾಗಿದೆ. ಯಾಕೆ ಕೃತಜ್ಞತೆ? ಯಾಕಂದರೆ ಒಬ್ಬ ನಂಬಿದ ವ್ಯಕ್ತಿ ಆತನು ದೇವರಿಗೆ ಫಲವಾಗಿ ಹುಟ್ಟುತ್ತಾನೆ.
ಶಿಲುಬೆಯಲ್ಲಿ ಯೇಸು ಮಾಡಿ ಮುಗಿಸಿದ ಕೆಲಸ ಅವನಿಗೆ ತೃಪ್ತಿ ಆಗುವುದು ಯಾವಾಗ ಗೊತ್ತಾ? ನಿನ್ನಲ್ಲಿ ಎಷ್ಟು ಆಸ್ತಿ ಇದೆ, ಎಷ್ಟು ಬಂಗ್ಲೆ ಇದೆ, ಎಷ್ಟು ನೋ. ಒಬ್ಬ ವ್ಯಕ್ತಿ ದೇವರಿಗೆ ತನ್ನ ಜೀವಿತವನ್ನು ಸಮರ್ಪಣೆ ಮಾಡಿದರೆ, ಒಬ್ಬ ಪಾಪಿ ದೇವರ ಕಡೆಗೆ ತಿರುಗುವುದಾದರೆ, ಬೈಬಲ್ ಹೇಳ್ತದೆ, ಆತನು ದೇವರಿಗೆ ಫಲವಾಗಿ ಹುಟ್ಟುತ್ತಾನೆ. ಪರಲೋಕದಲ್ಲಿ ಸೆಲೆಬ್ರೇಷನ್ ನಡೀತದೆ, ದೇವದೂತರ ಒಟ್ಟಿಗೆ ಸೆಲೆಬ್ರೇಷನ್ ನಡೀತದೆ. ಓಕೆ, ಪರಲೋಕ ಸಂತೋಷಗೊಳ್ಳುತ್ತದೆ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದಂತೆ. ಅಪೊಸ್ತಲ ಪೌಲ ಹೇಳ್ತಾನೆ ರೋಮನ್ಸ್ 15:16, ಆದರೂ ನಿಮಗೆ ಜ್ಞಾಪಕ ಕೊಡಬೇಕೆಂದು ಅಲ್ಲಲ್ಲಿ ಹೆಚ್ಚಾದ ಧೈರ್ಯದಿಂದ ಬರೆದಿದ್ದೇನೆ. ಯಾಕಂದರೆ ನಾನು ಅನ್ಯ ಜನರಿಗೋಸ್ಕರ ಯೇಸು ಕ್ರಿಸ್ತನ ಸೇವಕನಾಗುವುದಕ್ಕೆ ನನಗೆ ದೇವರ ಅನುಗ್ರಹವಾಯಿತು. ನಾನು ದೇವರ ಸುವಾರ್ತೆಯ ಸೇವೆಯನ್ನು ಯಾಜಕ ಸೇವೆ ಎಂಬಂತೆ ನಡೆಸಿ ಅನ್ಯ ದೇಶಸ್ಥರೆಂಬ ಕಾಣಿಕೆಯು ಪವಿತ್ರಾತ್ಮನ ಮೂಲಕವಾಗಿ ಪವಿತ್ರವಾಗಿದ್ದು ದೇವರಿಗೆ ಸಮರ್ಪಕವಾಗುವಂತೆ ಯತ್ನಿಸುವನಾಗಿದ್ದೇನೆ. ಅನ್ಯ ದೇಶಸ್ಥರೆಂಬ ಕಾಣಿಕೆ. ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿ ಸುವಾರ್ತೆಯನ್ನು ನೀನು ಸಾರ್ತಿ, ರಕ್ಷಣೆ ಹೊಂದುವುದೇ ನೀನು ಕೊಡುವಂಥ ದೇವರಿಗೆ ಕಾಣಿಕೆ. Praise God. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಸುವಾರ್ತೆಯನ್ನು ಸಾರೋದಕ್ಕೋಸ್ಕರ ಒಂದಲ್ಲ ಒಂದು ರೀತಿಯಲ್ಲಿ ಇನ್ವಾಲ್ವ್ ಆಗಿರಿ. ಒಂದೇ ನಿಮ್ಮ ಹತ್ರ ಆಗೋದಿಲ್ಲ, ಯಾರು ಸಾರ್ತಾರೆ ಅವರಿಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಇಲ್ಲಿ ಆಪರ್ಚುನಿಟಿ ಸಿಗ್ತದೆ. ದೇವರು ನಿಮ್ಮನ್ನು ಎಲ್ಲಿ ಇಟ್ಟಿದ್ದಾನೆ, ಯಾವಾಗಲೂ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿ ನಿಲ್ಲಿರಿ. That is your responsibility. Maybe ನೀನು ಕೆಲಸ ಮಾಡ್ತಾ ಇದ್ದಿ, ಗೌರ್ಮೆಂಟ್ ಆಫೀಸಲ್ಲಿದ್ದಿ, ಪೊಲಿಟಿಷಿಯನ್ ಆಗಿದ್ದಿ, ಇಂಜಿನಿಯರ್ ಆಗಿದ್ದಿ, ಡಾಕ್ಟರ್ ಆಗಿದ್ದಿ, ವಕೀಲನಾಗಿದ್ದಿ, ನರ್ಸ್ ಆಗಿದ್ದಿ, maybe business man, always ready to share his love. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this right time, call Jesus in your heart, I will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಕ್ರಿಸ್ತನಲ್ಲಿ ಬಿಡುಗಡೆ ಆಯಿತು. Thank you Lord. ತಂದೆ, ನಮ್ಮನ್ನು ಕ್ರಿಸ್ತನಲ್ಲಿ ಪ್ರಿಯರನ್ನಾಗಿ ನೀನು ಆರಿಸ್ತಿ. ನಾವು ಕರ್ತನಿಗೆ ಪ್ರಿಯರಾದ ಸಹೋದರರು, ಪ್ರಿಯರಾದ ಮಕ್ಕಳಾಗಿದ್ದೇವೆ. ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟು ಸತ್ಯದ ಮೇಲೆ ನಂಬಿಕೆಯನ್ನು ಇಟ್ಟು ನಾವು ರಕ್ಷಣೆ ಹೊಂದಿದ್ದೇವೆ. ಹೊಂದುವುದಕ್ಕಾಗಿ ಆದಿಯಲ್ಲಿ ನಮ್ಮನ್ನು ತಂದೆ ನೀನು ಆರಿಸಿಕೊಂಡಿದ್ದಿ. ಅದಕ್ಕೋಸ್ಕರ ನಿನಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. In Jesus name, amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಿರಿ.
ಓಕೆ, ಸಂಜೆ 7:15ರಿಂದ 8 ಗಂಟೆ ತನಕ ಲೈವ್ ಆಗಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಮಾತಾಡ್ತೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. Word of Victory YouTube, Word of Victory Facebook. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತಾ ಇದ್ದೇನೆ. ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಪ್ರೊಟೆಕ್ಟ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, amen. Blessed happy birthday and blessed happy wedding anniversary. Okay, continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಿರಿ, ಇತರರಿಗೆ ನೀವು ಶೇರ್ ಮಾಡಿರಿ. ಆಮೆನ್.